ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೂ ರಾಜಕೀಯ ನಡೀತಾ ಇದೆ. ಅಧ್ಯಕ್ಷ ಸ್ಥಾನದ ರೇಸಲ್ಲಿ ಕೈ ಮುಖಂಡ ಹರೀಶ್ ಇಂಜಾಡಿ ಇದ್ದಾರೆ. ಹರೀಶ್ ಹೆಸರು ಪ್ರಸ್ತಾಪಕ್ಕೆ ಸುಬ್ರಹ್ಮಣ್ಯ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡದ ಕಡಬ ತಾಲೂಕಿನ ಶ್ರೀ ಕ್ಷೇತ್ರ kukke subramanya ಧಾರ್ಮಿಕ ದತ್ತಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿಗೆ ಪತ್ರವನ್ನ ಬರೆಯಲಾಗಿದೆ. ರೌಡಿ ಶೀಟರ್ ಆಗಿದ್ದ ಹರೀಶ್ನ ಅಧ್ಯಕ್ಷನಾಗಿ ಮಾಡಬೇಡಿ, ನಕಲಿ ಚೆಕ್ ನೀಡಿ ಟೆಂಡರ್ನಲ್ಲಿ ದೇವಸ್ಥಾನಕ್ಕೆ ವಂಚನೆ ಕೂಡ ಆಗಿದೆ. ವಂಚನೆ ಪ್ರಕರಣದಲ್ಲಿ ಬಂಧನವಾಗಿದ್ದಂತಹ ಹರೀಶ್ ಇಂಜಾಡಿ ಮರಳು ಮಾಫಿಯಾ ಮತ್ತು ಮರ ಕಳ್ಳ ಸಾಗಣೆ ಆರೋಪ ಕೂಡ ಇದೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಗಮನಕ್ಕೆ ತೆಗೆದುಕೊಂಡು ಬನ್ನಿ, ದಾಖಲೆ ಸಮೇತ ರಾಮಲಿಂಗಾರೆಡ್ಡಿಗೆ ಗ್ರಾಮಸ್ಥರು ಪತ್ರವನ್ನ ಬರೆದಿದ್ದಾರೆ. ದಕ್ಷಿಣ ಕನ್ನಡದ ಕಡಬ ತಾಲೂಕಿನ ಶ್ರೀ ಕ್ಷೇತ್ರ kukke subramanya ರೌಡಿ ಶೀಟರ್ರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಡಿ ಅನ್ನುವಂತಹ ವಿಚಾರವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.
ಕೂಗು, ಅನೇಕ ಆರೋಪಗಳಿತ್ತು ರೌಡಿ ಶೀಟರ್ ಆಗಿದ್ದ ಅನ್ನುವಂಥ. ಸೊ ಹಾಗಾಗಿ ಈಗ ಕೊಡಬೇಡಿ ಅನ್ನುವಂಥ ಮನವಿಯನ್ನ ಮಾಡ್ತಿದ್ದಾರೆ. ಜೊತೆಯಲ್ಲಿ ಪತ್ರ ಬರೆದು ಕೂಡ ಮುಂದಾಗ್ತಿದ್ದಾರೆ. ಇನ್ನು ಈ ವಿಚಾರದಲ್ಲಿ ಹಿಂದೆ ಬರೆದಿದ್ದಾರೆ, ಅಂದ್ರೆ ಟೆಂಡರ್ ವಿಚಾರವಾಗಿ ಹಿಂದೆ ವಂಚನೆ ಆರೋಪ ಆಯಿತು.
ಪತ್ರ ಅಲ್ಲೇ ಬರ್ದಿದ್ದಾರೆ, ಈಗಾಗಲೇ ಬರ್ದಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಸೊ ಹಾಗಾಗಿ ಇವ್ರಿಗೆ ಕೊಟ್ರೆ ಹೆಂಗೆ ಅನ್ನುವಂಥ ಅಲ್ಲಿನ ಒಂದಿಷ್ಟು ಮಾತು. ಜೊತೆಯಲ್ಲಿ ಮರಳು ಮಾಫಿಯಾ, ಮರಕಳ್ಳ ಸಾಗಣೆ ಅನೇಕ ಆರೋಪ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ದಾಖಲೆ ಸಮೇತವಾಗಿ ರಾಮಲಿಂಗಾರೆಡ್ಡಿ ಅವರಿಗೆ ಪತ್ರವನ್ನ ಬರೆದಿರುವಂಥದ್ದು.